ಹಾಯ್ ಹಲೋ ನಮಸ್ಕಾರ friends, welcome back to our channel. Friends, ಎಲ್ಲರೂ ಹೆಂಗಿದ್ರಿ? ಆರಾಮಿದ್ದೀರಾ ಅಂತ ಅನ್ಕೊಂಡಿದ್ದೀನಿ ರೀ. ನಾನು ಕೂಡ ಆರಾಮಿದ್ದೀನಿ ರೀ ಫ್ರೆಂಡ್ಸ್. ಬರ್ರಿ, ಇವತ್ತಿನ ಬ್ಲಾಗನ್ನ ಶುರು ಮಾಡೋಣ ರೀ. ಸೊ ನೋಡಿರಿ ಫ್ರೆಂಡ್ಸ್, ಇವತ್ತಿನ ಬ್ಲಾಗಲ್ಲಿ ಭಾಳ ಸ್ಪೆಷಲ್ ಅಂತ ಏನಿಲ್ಲ ರೀ. ಸೊ ಬ್ಲಾಗ್ನು ಸರಿಯಾಗಿ ನಾನು ಮಾಡಾಕತ್ತಿಲ್ಲ ರೀ. ಯಾಕಂದ್ರೆ ಒಬ್ಳ ಏನು ತೋರಿಸ್ಬೇಕು ರೀ, ಅದ ಉಂಡಿದ್ದ ತಿಂದಿದ್ದ ಅದ ತೋರಿಸಿದ್ದ ಅದ್ರ ಸಂಬಂಧ ಏನು ರೆಸಿಪಿನೂ ತೋರಿಸಿಲ್ಲ ರೀ. ಸೊ ಅದ್ರ ಸಂಬಂಧ ಟಾಪಿಕ್ ಬಗ್ಗೆ ಮಾತಾಡ್ಬೇಕಿತ್ತು ರೀ. ಅದ್ರ ಸಂಬಂಧ ನಾನು ಇವತ್ತಿನ ಈ ವಿಡಿಯೋ ಮಾಡೋಕ್ಕೆ ಕಾರಣ ಆಗಿತ್ತು ರೀ. ಆಮೇಲೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ್. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ಕಿಪ್ ಮಾಡ್ಲಾರ್ದಂಗೆ ನನ್ನ ವೀಡಿಯೋಸ್ ನೋಡಿ ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಮತ್ತು ನೋಡಿರಿ, ಇವತ್ತಿನ ಟಾಪಿಕ್ ಏನಪ್ಪ ಅಂದರೆ ಸೊ ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ರೀ, ರೊಕ್ಕದ ಬಗ್ಗೆ ಮಾತಾಡೋದಿತ್ತು. ಸೊ ನಿನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ. ಸೊ ಹಾಗೆ ನೋಡ್ತಾ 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 TV9 videos ನೋಡಾಕತ್ತಿದ್ದೆ ರೀ. ಅದ್ರಾಗ ನ್ಯೂಸ್ ಎಲ್ಲ ಬರ್ತಿರ್ತಾವಲ್ಲ. ಸೊ ಅದ್ರಾಗ ನೋಡಿದಾಗ ಒಬ್ಬರು ನಮ್ಮಂಗೆ ಬಡ್ರು ಅದಾರ್ರಿ, ಅವರು ಕೂಡ ಭಾಳ ಬಡ್ರು. ಸೊ ಅದು ಗೃಹಲಕ್ಷ್ಮಿ ಯೋಜನೆ ರೊಕ್ಕನ ಜಮಾ ಮಾಡಿ ಬೋರ್ವೆಲ್ ಹಾಕ್ಸಿದಾರ್ರಿ. ಅದನ್ನು ಹಾಗೆ ನೋಡ್ತಾ ನೋಡ್ತಾ ನೋಡಿ ಫುಲ್ ಶಾಕ್ ಐತ್ರಿ. ಸೊ ಶಾಕ್ ಆಗದೆ ಇರುತ್ತಾ ಮತ್ತೆ ಗೃಹಲಕ್ಷ್ಮಿ ಯೋಜನೆ ರೊಕ್ಕ ದುಡ್ಡು ಜಮಾ ಮಾಡಿ ಆಮೇಲೆ ಬೋರ್ವೆಲ್ ಹಾಕ್ಸಿದಾರಲ್ಲ, ಭಾಳ ಗ್ರೇಟ್ ಅವರು ಅಂತಂದು. ಆಮೇಲೆ ಏನಾತಂದ್ರೆ ಯೋಚನೆ ಮಾಡಿದೆ ರೀ ನಾನು, ಏನಪ್ಪ ಇದು ಅಂಥವ್ರೆಲ್ಲ ಜಮಾ ಮಾಡಿ ಬೋರ್ವೆಲ್ ಹಾಕ್ಸಾಕತ್ತಾರ, ಈಗ ನಾವೇನು ಹಾಕಿಸ್ಬೇಕು, ನಾವೇನು ಹಾಕಿಸ್ಬೇಕು ನಮ್ಮ ಗೃಹಲಕ್ಷ್ಮಿ ಯೋಜನೆ ರೊಕ್ಕನ ತೊಗೊಂಡು ಅಂತಂದು ನಾನು ಯೋಚನೆ ಮಾಡಿದೆ ರೀ. ಅಂಥದ್ದು ಯೋಚನೆ ಮಾಡ್ಕೊತ ಬಂದು ಈ ರೊಕ್ಕ ಯೋಚನೆ ಮಾಡಿದ್ರೆ ಏನಾರು ಒಂದಿಟ್ಟು ಮಾಡ್ಬೋದು. ಅದು ದುಡ್ಡು ಒಂದು ಬೇಕಲ್ರಿ, ರೊಕ್ಕ ಇದ್ರೆ ನಾವು ಹಾಕಿಸ್ಬೋದು, ರೊಕ್ಕನೇ ಇರ್ಲಿಕ್ಕೆ ನಾವೇನು ಹಾಕ್ಸಕ್ಕೆ ಬರ್ತೈತ್ರಿ. ಸೊ ತಿಂಗಳ ಅದು ಏನೋ 2 ತಿಂಗಳು ಒಮ್ಮೆ ನಸೀಬಿದ್ರೆ ಅದು ಬೀಳ್ತಾವ್ರಿ ಅಕೌಂಟ್ಗೆ, ಇಲ್ಲಿಕರ ಇಲ್ವೇ ಇಲ್ಲ, ಒಟ್ಟು 1 ರೂಪಾಯಿನೂ ಬೀಳಂಗಿಲ್ಲ ರೀ. ಸೊ 2 ತಿಂಗಳ 3 ತಿಂಗಳ ಹಿಂಗೆ ಅನ್ಕೊಂತನ ಹೋಗೋದು. ಸೊ 16ನೇ ಕಂತಿನ ಹಣ ಅಂತ್ರಿ. ಸೊ 16 ಕಂತಿನ ಹಣ ಎಲ್ಲಿ ಬಿದ್ದಿದಾವ ಏನೋ ಗೊತ್ತಾಗವಲ್ರಿ. ಯಾಕಂದ್ರೆ 1 ತಿಂಗಳು ಬಿಟ್ರೆ 2 ತಿಂಗಳು ಹೋಕ್ಕೈತ್ರಿ, 2 ತಿಂಗಳು ಬಿಟ್ರೆ 3ನೇ ತಿಂಗಳು ಹೋಕ್ಕೈತಿ. ಒಬ್ಬೊಬ್ರಿಗೆ 15ನೇ ಕಂತ ಬಂದಿಲ್ಲ ಅಂತಂದು ಹೇಳಾಕತ್ತಾರ್ರಿ. ಸೊ ನನಗೂ ಕೂಡ ಒಂದೊಂದು ಕಂತು ತಪ್ಪಿದಾವ್ರಿ. ಸೊ ಎಷ್ಟಾಗ್ಯಾವ ಗೊತ್ತಿಲ್ಲ ನಂಗೆ. ಅವಾಗ ಅವಾಗ 2-2 ಸಾವಿರ ರೂಪಾಯಿ ಬೀಳ್ತಿದ್ವು. ನಡ್ರಾಕಂತೂ ಒಂದು 3-4 ತಿಂಗಳ ನಮ್ಮ ಅಕ್ಕಾರ್ಗೆ ಅಮ್ಮ ಬಂದವು ರೀ, ನನಗಂತೂ ಬರಲೇ ಇಲ್ಲ. ಸೊ ಅದು ಬರ್ತಿದ್ವು ರೀ. ಅದೇ ಎಷ್ಟೋ ಹೆಲ್ಪ್ ಆಗೈತೆ ಬಿಡ್ರಿ. ಅದನ್ನ ಹೆಣ್ಮಕ್ಳಿಗಂತೂ ಸಿಕ್ಕಾಪಟ್ಟೆ ಹೆಲ್ಪ್ ಆಗೈತಿ. ಯಾಕಂದ್ರೆ ಒಬ್ಬೊಬ್ಬರ ಮನ್ಯಾಗ ತ್ರಾಸ ಇರ್ತಿರ್ತಾವೆ. ಯಾಕಂದ್ರೆ ಈ ಒಂದೊಂದು ಸೈಡ್ ಊರಾಗ ಹೆಣ್ಮಕ್ಳು ಕೆಲ್ಸಕ್ಕೆ ಹೋಗಿರಂಗಿಲ್ಲ. ಅದ ಏನೋ ಎಷ್ಟೋ ಆಸರಾಗಿರ್ತೈತೆ ರೀ 2-2 ಸಾವಿರ ರೂಪಾಯಿ. ಇಲ್ಲಿಕ್ರ ತಮ್ಮ ಯಜಮಾನ್ರಿಗೆ ಕೇಳಬೇಕು, ಅದರಿಂದ ನಡಿಬೇಕು ಅನ್ನೋದು ಭಾಳ ಕಷ್ಟ ಐತ್ರಿ ಜೀವನ. ಅದ್ರ ಸಂಬಂಧ ಏನೋ ಒಂದು ಸ್ವಲ್ಪ ಸಿದ್ದರಾಮಯ್ಯ ಸರ್ ಅವರು ಹೆಲ್ಪ್ ಮಾಡಿದಾರ್ರಿ. ಹೆಲ್ಪ್ ಮಾಡಿದ್ರು ನೋಡ್ರಿ, ಒಬ್ಬರು ಎಷ್ಟು ಶಾಣೆ ಇರ್ತಾರ. ಸೊ ಬೋರ್ವೆಲ್ ಹಾಕ್ಸಿದಾರ, ನಾವೇನು ಹಾಕ್ಸೋದು ಬಾ, ನಮ್ಮ ನೋಡಿದ್ರೆ ಬಡದು ಬಾಯಾಗ ಹಾಕ್ಕೊಂಡು ಬಿಟ್ಟೇವು ನಾವು ಅಂತ. ಬಡದು ಬಾಯಾಗ ಹಾಕ್ಕೊಂಡು ಬಿಟ್ಟೇವಿ ರೊಕ್ಕನ ತಗೊಂಡೆ. ಈಗ ಎಲ್ಲಿಂದ ನಾವು ಬೋರ್ವೆಲ್ ಹಾಕ್ಸೋದು ಅಂಥವೆಲ್ಲ ಸೀನ್ ನಾವು ಯೋಚನೆ ಮಾಡಿದ್ರೆ ನಮ್ಮ ಕಡೆ ರೊಕ್ಕ ಬೇಕಲ್ಲ ಅಂತಂದು ವಿಚಾರ ಮಾಡಿದ್ದೆ ನಾನು. ವಿಚಾರ ಮಾಡಿ ಅದಕ್ಕೆ ನಿಮ್ಮ ಹತ್ರ ಶೇರ್ ಮಾಡ್ಕೋಬೇಕು ಅಂತ ಅಂದ್ಕೊಂಡು ಈ ವಿಡಿಯೋ ಮಾಡಿದೆ ರೀ. ನೀವು ಏನಾರ ಯಾಕೆ ತಿಳ್ಕೊರಿ ಫ್ರೆಂಡ್ಸ, ಏನು ಕಾಮಿಡಿ ಏನಾರ ತಿಳ್ಕೊರಿ, ಸೀರಿಯಸ್ ಆದರೂ ತಿಳ್ಕೊರಿ. ನಂಗಂತೂ ಸಿಕ್ಕಾಪಟ್ಟೆ ಇದು ಜೋಕ ಅನ್ಸಾಕತ್ತೈತ್ರಿ. ಯಾಕಂದ್ರೆ ಪಾಪ ಅಂಥವ್ರೆಲ್ಲ ಬಡ್ರು ಜನ ಇದು ಮಾಡಿದ್ರು. ಸೊ ನಮ್ಮ ಮನ್ಯಾಗಿನ ಕಷ್ಟಕ್ಕೆ ಸಂಬಂಧ ನಾವು ಏನು ಮಾಡೇವ್ರಿ, ತಿಂಗಳ ತಿಂಗಳ ಬಂದಿದ್ದು ಸಂಘಕ್ಕೆ ಕಟ್ಟೋದು, ಸಂಘ ಅವೆಲ್ಲ ಅದಾವ್ರಿ. ಸೊ ಸಂಘಕ್ಕೆ ಕಟ್ಟೋದು, ಆಮೇಲೆ ಅದು ಇದು ಮನ್ಯಾಗಿನ ಖರ್ಚು ಇದನ್ನ ಆಗ್ಬಿಟ್ಟೈತ್ರಿ. ಅದ್ರ ಸಂಬಂಧ 1 ರೂಪಾಯಿ ನಮ್ಗೆ ಇವತ್ತಿನವರೆಗೂ ಯಾರಿಗೂ ಜಮಾನೂ ಆಗಿಲ್ರಿ. ನಮ್ಮ ಅಮ್ಮಾಗೂ ಬಂದಿದ್ರಾಗ ಅಷ್ಟಷ್ಟಾಗ ಅದು ಎಲ್ಲ ಮನೆ ಮನ್ತನ ಬಾಳಿದಕ್ಕೆ ಹಾಕ್ಬಿಡೋದ್ರಿ ನಮ್ಮ. ಮತ್ತು ಇಂಥದ್ರಾಗ ನಾವು ಎಲ್ಲಿ ಜಮಾ ಮಾಡೋದ್ರಿ, ನಾವು ಎಲ್ಲಿ ಅಂಥದ್ದೆಲ್ಲ ಯೋಚನೆ ವಿಚಾರ ಮಾಡೋದು. ಆದ್ರೂ ಗ್ರೇಟ್ ರೀ ಅವರು ಬೋರ್ವೆಲ್ ಹಾಕ್ಸಿದಾರಂದ್ರೆ. ಎಲ್ಲ TV9 ನ್ಯೂಸ್ನ್ಯಾಗ ಫುಲ್ ಫೇಮಸ್ ಆಗೈತ್ರಿ, ಅದು ವೈರಲ್ ಆಗೈತಿ ಆ ವಿಡಿಯೋಸ್ ಎಲ್ಲ. ಆದ್ರೂ ಖುಷಿ ಅನಿಸುತ್ತೆ ಫ್ರೆಂಡ್ಸ್, ಯಾಕಂದ್ರೆ ನಮ್ಮಂಥ ಬಡ್ರು ಜನನೂ ಈ ಥರ ಕೂಡಿಸಿ ಒಂದು ಅದನ್ನ ರೊಕ್ಕದ ಆದ ರೊಕ್ಕದ್ಲಿಂತ್ರ ಏನಾರ ಒಂದು ಹೆಸರಾಗಲಿ ಅಂತಂದು ಅವರು ಮಾಡ್ಸಿರ್ಬೇಕ್ರಿ ಬಹುಶಃ. ನಮ್ಮಂಥವ್ರು ಆದ್ರೆ ಎಲ್ರಿ ಬಡ್ದು ಬಾಯಾಗ ಹಾಕ್ಕೊಂಡು ಎಲ್ಲ ನೀರಾಗ ಹುಣ್ಸೆ ಹಣ್ಣು ತೊಳ್ದಂಗೆ ಮಾಡಿಬಿಡ್ತೇವೆ ರೀ. ಏನಾರ ಒಂದು ಸ್ವಲ್ಪ ಅಕೌಂಟ್ನಾಗ ಬಿದ್ರೆ ಮುಗೀತ್ರಿ, ಯಾವಾಗ ತಕ್ಷಣ ಯಾವಾಗ ಹಾಕ್ಯಾನ ಯಾವಾಗ ಬಳಸ್ಯಾನ ಅನ್ನಂಗೆ ಆಕ್ಕೈತ್ರಿ. ಸೊ ಬಳಸಾಕೇನ್ರಿ ಇವ ರೀ ಸಂಘಕ್ಕೆ ರೊಕ್ಕಕ್ಕೆ ಸಂಘ ಅದು ಇದು ಕಟ್ಟೋದು, ಆಮೇಲೆ ಮನ್ಯಾಗ ಸಂತಿ ಜಾಸ್ತಿ ಅಂದ್ರೆ ನಮ್ಗೆ ಸಂಘಕ್ಕೆ ಜಾಸ್ತಿ ಹೋಗೋದ್ರಿ ರೊಕ್ಕ, ಅದ್ರ ಸಂಬಂಧ. ಸೊ ನಾವು ಸಂಘಕ್ಕೆ ಹಾಕ್ಕೊಂಡ್ಬಿಡ್ತೀವಿ ಫ್ರೆಂಡ್ಸ. ಮತ್ತು ಇನ್ನು ಮುಂದಾದರೂ ಒಂದು ಸ್ವಲ್ಪ ಬಂದಿದ್ರಾಗ ಏನೋ ಎಷ್ಟು ವರ್ಷ ಐತೆ ಆ ಯೋಜನೆ, ಎಷ್ಟು ವರ್ಷ ಮಾಡಿದಾರೋ ಗೊತ್ತಿಲ್ಲ ರೀ. ಬರೋ ತನಕ ಆದರೂ ಒಂದು ಸ್ವಲ್ಪ ಕೂಡಿಸಿ ಅದೇನಾರ ಹೆಸರು ಆದಂಗೆ ಗೃಹಲಕ್ಷ್ಮಿದು ಯೋಜನೆದು ಒಂದು ಸ್ವಲ್ಪ ಹೆಸರಾರ ಬರಂಗೆ ನಾವು ಏನಾರ ಒಂದು ಮಾಡ್ಬೇಕಂತಂದು ಮಾಡೀವಿ ರೀ. ನೋಡ್ಬೇಕು ಏನಾಕೈತೆ ಮುಂದಿನ ದಿನದಾಗ, ಏನು ಮುಂದಿನ ತಿಂಗಳು ಬರ್ತಾವ ಇಲ್ವಾ, ಏನು ಕೈ ಕೊಡ್ತಾವ ಗೊತ್ತಿಲ್ಲ. ಸೊ ಹೋದ ತಿಂಗಳು ಬಂದಿದ್ದಿಲ್ಲ ರೀ, ಆಚೆ ತಿಂಗಳು ಬಂದಿತ್ತು. ಆಮೇಲೆ ಆಚೆ ತಿಂಗಳು ಬಂದಿದ್ದಿಲ್ಲ, ಬಹುಶಃ 2 ತಿಂಗಳು ಆಗೈತೇನು ರೀ ಬಂದಿದ್ದೇ ಇಲ್ಲ. ಆಮೇಲೆ ಈ ತಿಂಗಳೇನೋ ಬಂದಿದ್ದಾಗಲೇ ನಮ್ಮ ಸಂಘಕ್ಕೆ ಅದು ಇದು ಅಂತಂದು ಹೋಗೇ ಬಿಟ್ಟು ಫ್ರೆಂಡ್ಸ. ಹಿಂಗೆ ಮಾಡ್ಕೊತ ನೋಡ್ರಿ ನಮ್ಮದೆಲ್ಲ ಇಡೀ ಜೀವನಾನೇ ಇದ್ರಾಗ ಹೊಂಟೈತ್ರಿ. ಏನು ಮಾಡಬೇಕು ಗೊತ್ತಿಲ್ಲ. ಸೊ ಬಡ್ರು ಬಾಳೆವಂತ್ರ ಹಿಂಗೆ ಅಲ್ರಿ ಫ್ರೆಂಡ್ಸ, ಯಾವ ಬರ್ತಾವ.
ಯಾರು ದುಡಿದ್ರು ಸಾಲಂಗಿಲ್ಲ ರೀ ಮನ್ಯಾಗ. ಗಂಡ ಹೆಂಡತಿ ದುಡಿದ್ರೂ ಸಾಲಂಗಿಲ್ಲ ರೀ. ಯಾಕಂದ್ರೆ ಇನ್ನೂ ನಮ್ದು ಒಂದು ಸ್ವಲ್ಪ ಖರ್ಚು ಕಮ್ಮಿ ರೀ. ಯಾಕಂದ್ರೆ ಹುಡುಗರು ಊರಾಗ ಅದಾರ ರೀ, ಎಲ್ಲ ಖರ್ಚು ಇರೋದು ನಮ್ಮ ಅಕ್ಕಾರ್ಗೆ ಭಾಳ ರೀ ಅಲ್ಲೇ. ಸೊ ಅಲ್ಲೇ ನಾವು ಒಂದು ಸ್ವಲ್ಪ ಅದು ಇದು ಅಂತಂದು ಅಲ್ಲೇ ಇದು ಮಾಡ್ತೀವಲ್ಲ ರೀ, ನಮಗೂ ಏನು ರೊಕ್ಕನೂ ಉಳಿಯಂಗಿಲ್ಲ ಏನಿಲ್ಲ ರೀ. ಅಷ್ಟು ದುಡಿದ್ರೂ ಉಳಿಯಂಗಿಲ್ಲ ರೀ ಇಲ್ಲೇ. ಸುಮ್ಮನೆ ದುಡಿತಾರ ಅದು ಇದು ಅಂತಂದು ಅನ್ಕೋಬೋದು ರೀ. ಅನ್ಕೊಂಡ್ರೂ ಬಟ್ 1 ರೂಪಾಯಿ ಉಳಿಯಂಗಿಲ್ಲ ರೀ ಅದ್ರಾಗ. ಇವತ್ತಿನವರೆಗೂ 1 ರೂಪಾಯಿ ನಾವು ಹಿಂದೂ ಇಟ್ಟಿಲ್ಲ, ಮುಂದೂ ಇಟ್ಟಿಲ್ಲ. ಇದ್ದಿದ್ರಾಗ ಬರೋದು, ತಿನ್ನೋದು, ಕಟ್ಟೋದು ಇದಾಗ್ಬಿಟ್ಟಿದಾವೆ ರೀ. ಸೊ ತರೋದು. ಅದ್ರ ಸಂಬಂಧ ಫ್ರೆಂಡ್ಸ, ಇನ್ನು ಮುಂದಾದ್ರೂ ನಾವು ಸ್ವಲ್ಪ ಶಾಣೆರಾಕ್ಕೀವಿ ರೀ. ಅವ್ರದ್ದಾದ್ರೂ ನೋಡಿ ಕಲಿತೀವಿ ರೀ. ಯಾಕಂದ್ರೆ ಅವ್ರಂಗೆ ನಾವು ರೊಕ್ಕನ ಜಮಾ ಮಾಡ್ಕೊಂತ ಹೋದ್ರೆ ಏನಾರ ಒಂದು ಅವ್ರು ಬೋರ್ವೆಲ್ ಹಾಕ್ಸಿದಾರ, ನಾವು ಏನಾರ ಒಂದು ನಮ್ಮದು ಏನಾರ ಒಂದು ಕೆಲ್ಸಕ್ಕೆ ಆಗೋ ಹಂಗೆ ರೊಕ್ಕನ ಜಮಾ ಮಾಡಿ ಇಡ್ತೇವೆ ರೀ ಸುಮ್ಮ. ಯಾಕಂದ್ರೆ ಒಂದು ಸ್ವಲ್ಪ ನಾವು ವಿಚಾರ ಮಾಡ್ಬೇಕು ರೀ. ಒಂದು ಸ್ವಲ್ಪ ಸ್ವಲ್ಪ ಹಿಂದೆ ಇಟ್ಕೊಂತ ಹೋದ್ರೆ ರೊಕ್ಕನ ಏನೋ ಒಂದು ಸ್ವಲ್ಪ ಮುಂದಿನ ದಿನದಾಗ ಹೆಲ್ಪ್ ಆಗುತ್ತೆ. ಬಟ್ ಆದ್ರೆ ಈಗಿನ ಇದ್ರಾಗ ಅಂದ್ರೆ ಸಿಚುವೇಶನ್ದಾಗ ನಮ್ಗೆ ಅಂಥ ಸೀನು ಯಾವುದು ಇಲ್ಲರಿ ಕೂಡಿಸಿರೋದು ಇದು. ಯಾಕಂದ್ರೆ ಒಂದು ಸ್ವಲ್ಪ ಏನೋ ಬಂದ್ರೆ ಆಸರಾಗುತ್ತಲ್ಲ, ಏನಾರ ಒಂದು ಕಟ್ಟೋದು ಹೊಕ್ಕೈತಿ ಅಂತಂದು ಹಿಂಗೆ ಆಗ್ಬಿಟ್ಟೈತ್ರಿ ನಮ್ಮದು ಬಾಳೆವು. ಅದ್ರ ಸಂಬಂಧ ಜಮಾನ ಮಾಡೋಕ್ಕಾಗ್ಲಿಲ್ಲ ರೀ. ಅವ್ರದ್ದು ನೋಡಿ ಭಾಳ ಖುಷಿ ಆತ್ರಿ ಫ್ರೆಂಡ್ಸ. ನಗುಕ್ಕಿಂತನೂ ಖುಷಿ ಭಾಳ ಆತ್ರಿ. ಅವರೆಲ್ಲ ನೋಡ್ರಿ ಅಂತ ರೊಕ್ಕನ ಜೋಡಿಸಿ ಅಂತ ಬೋರ್ವೆಲ್ ಹಾಕ್ಸಿದಾರಂದ್ರೆ ಅವ್ರ ಕಷ್ಟಕ್ಕೆ ಅದು ಪ್ರತಿಫಲ ಸಿಕ್ಕಿದೆ ಅಂತ ಅನ್ಕೊಳಕತ್ತೀನಿ ರೀ. ಯಾಕಂದ್ರೆ ನೀರಂದ್ರೆ ಒಂದು ಬೋರ್ವೆಲ್ ಅಂದ್ರೆ ಇಡೀ ವರ್ಷದ ಒಂದು ಹೊಲದಾಗ ನೀರು ಬರೋ ಹಂಗೆ ರೀ ಅದು. ಏನಾರ ನಾವು ಹೂವು ಆಗಲಿ, ಏನಾರ ತರಕಾರಿ ಆಗಲಿ ಹಿಂಗೆ ಹಚ್ಚಿದ್ರೆ ಭಾಳ ಉಪಯೋಗ ಐತ್ರಿ ಅದು ಹೊಲದಾಗಂತೂ. ಸೊ ಆದರೂ ಗ್ರೇಟ್ ಫ್ರೆಂಡ್ಸ, ಅವ್ರದ್ದೆಲ್ಲ ನೋಡಿ ನಾವು ಕಲಿಬೇಕು ರೀ. ಸೊ ಇನ್ನು ಮುಂದೆ ನಾವು ಕಲಿತೇವೆ ರೀ. ಮತ್ತು ನೋಡಿರಿ ಫ್ರೆಂಡ್ಸ, ಇವತ್ತಿನ ಶಾರ್ಟ್ ಆ್ಯಂಡ್ ಸ್ವೀಟ್ ಅದ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳಕತ್ತೀನಿ ರೀ. ಇಷ್ಟ ಆಗಿದ್ರೆ please like and share, comment, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ ಫ್ರೆಂಡ್ಸ. ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಯಾಕಂದರೆ ಇತ್ತೀಚಿನ ದಿನದಾಗ ನನಗಂತೂ ಯಾರೂ ಸಪೋರ್ಟ್ ಮಾಡ್ತಾಯಿಲ್ಲ. ನಂಗೆ ಕಂಡ್ರೆ ಆಗಾಗತ್ತೈತೆ ಇಲ್ಲೋ ಗೊತ್ತಿಲ್ಲ ಯಾರಿಗಾದರೂ. ಅಂಥದ್ದು ಏನಾರ ಸೀನ್ ಇದ್ರೆ ಪ್ಲೀಸ್ ರೀ, ಮರ್ತು ನಮಗೆಲ್ಲ ಸಪೋರ್ಟ್ ಮಾಡಿರಿ ಫ್ರೆಂಡ್ಸ. ಅದೇನೋ ಅಂತಾರಲ್ರಿ, ದುಶ್ಮನ್ ಕಹಾ ಇಂದ ಊರು ತುಂಬ ಹೈ ಅಂತಾರಲ್ರಿ ಫ್ರೆಂಡ್ಸ, ಹಂಗೆ ಆ ಥರ ನನ್ನ ವೀಡಿಯೋಸ್ದಾಗ ಏನಾರ ಆಗ್ತಿರ್ಬೇಕು ರೀ ಫ್ರೆಂಡ್ಸ. ಹಾಗೆಲ್ಲ ಏನು ತಿಳ್ಕೊಂಡು ನಂಗೆ ಸಪೋರ್ಟ್ ಮಾಡದೆ ಇರಬೇಡ್ರಿ, ನಂಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ. ಹಾಗೆ ನನ್ನ ವೀಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ ಫ್ರೆಂಡ್ಸ. ಮತ್ತು ನಾನು ಮುಂದಿನ ಬ್ಲಾಗಲ್ಲಿ ಸಿಗ್ತೀನಿ ರೀ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.